ನರಸಿಂಹ ಜಯಂತಿ ಪ್ರಯುಕ್ತ chikkamagaluru ನಗರದ ಪುರಾಣ ಪ್ರಸಿದ್ಧ ಹಿರೇಮಗಳೂರು ಶ್ರೀ ಕೋದಂಡ ರಾಮಚಂದ್ರ ದೇವಾಲಯದಲ್ಲಿ ದೇವರಿಗೆ ವಿಶೇಷ ಅಲಂಕಾರ, ಮಹಾಮಂಗಳಾರತಿ, ಪಂಚಾಮೃತ ಅಭಿಷೇಕ, ಎಳನೀರು, ಜೇನುತುಪ್ಪ, ಹಾಲಿನ ಅಭಿಷೇಕ ಭಕ್ತಿಭಾವದಿಂದ ನಡೆಯಿತು.
ಕೈಲಾಸವೇ ನಿನ್ನಯ ವಾಸ ಭೂಲೋಕಕ್ಕೆ ದೇವನೇ, ಜ್ಞಾನ ಹಾದಿಯೊಳೆನ್ನ ನಡೆಸು ಹೇ ದೇವ ದೇವನೇ, ನಾನು ನನ್ನನ್ನು ಅರಿಯುವಂತ ಮತಿಯ ನೀಡು ದೇವನೇ, ನಾನು ನನ್ನನ್ನು.
ಕರೆ ಕೇಳಿ ತ್ವರಿತದಿಂದಲೇ ಬಂದು ದುರುಳ ಕರುಳ ತನ್ನ ಕೊರಳಲಿ ಧರಿಸಿದ. ದುರುಳನ ಕರೆ ಕೇಳಿ ತ್ವರಿತದಿಂದಲೇ ಬಂದು ದುರುಳ ಕರುಳ ತನ್ನ ಕೊರಳಲಿ ಧರಿಸಿ.
ಅಧಿಕ್ಷಿಯಂತಿ ಭುವನಾನಿ ವಿಶ್ವಾ ಪರೋ ಮಾತ್ರಯಾ ತನುವಾರುದಾನ ನ ते महित्वಮನ್ವಷ್ಣುವಂತಿ. ಏಕದಾ ಬ್ರಹ್ಮಣ ಉಪಹರತೆ ಏಕದೈವ ಯಜಮಾನಃ ಆಯುಸ್ತೇಜೋ ದದಾತಿ. ತಾನ್ ಗ್ರಹಣ್ಯೇಷ್ಟ್ಯಾಯಜತೆ ಇಮಾನ್ ಜನತಾಗುಂ ಸಂಗೃಹ್ಣಾನೇತಿ. ಭೂತಪ್ರೇತಪಿಶಾಚ ಶಾಕಿನಿ ಡಾಕಿನಿ ಕಿಲನೋನ್ಮೂಲನಾಯ ಸಂಭೋದ್ಭವ ಸಮಸ್ತದೋಷಾನ್ ಹರ ಹರ.
ಚಲ ಚಲ ಕಂಪ ಕಂಪ ಮತ ಮತ ಓಂ ಫಟ್ ಓಂ ಫಟ್ ಕಂಠಃ ಮಹಾರುದ್ರದಾಪಿತಾಯ ಶ್ರೀ ನೃಸಿಂಹಾಯ ಪರಬ್ರಹ್ಮಣೇ ನಮಃ. ನೃಸಿಂಹದೇವಮಾಶ್ರಯೇ. ಶ್ರೀರಮಾಂಕುಚಾಗ್ರಭಾಸಿ ಕುಂಕುಮಾಂಕಿತೋ ರಸಂ ಪಾವನಾಂಘ್ರಿಸಾರಸಂ ಸದಾ ದಯಾ ಸುಧಾರಸಂ ಕುಂದಶುಭ್ರ ಶಾರದಾರವಿಂದ ಚಂದ್ರ ಸುಂದರಂ ಸಿಂಹಶೈಲಮನ್.
ನಮಸ್ಕಾರ. ನಮ್ಮ ಭಾರತ ದೇಶದ ಸನಾತನ ಸಂಸ್ಕೃತಿಯ ಪರಂಪರೆಯಲ್ಲಿ ಪೂಜೆ ಪುನಸ್ಕಾರಗಳು, ಅಭಿಷೇಕ ಅಲಂಕಾರಗಳು, ಮನಸ್ಸಿನ ಉದ್ಧಾರಗಳು ಅಂತ ಡಿ ವಿ ಜಿಯವರು ಕಗ್ಗದಲ್ಲಿ ಅವತ್ತೇ ಹೇಳಿದ್ದಾರೆ. ಆ ರೀತಿಯಲ್ಲಿ ಹಿರೇಮಗಳೂರಿನ ದೇವಸ್ಥಾನದ ಈ ಪ್ರಾಚೀನ ಪರಂಪರೆಯಲ್ಲಿ ಇವತ್ತು ನರಸಿಂಹ ಜಯಂತಿಯ ಕಾರ್ಯಕ್ರಮ. ನರಸಿಂಹ ಜಯಂತಿಯ ಕಾರ್ಯಕ್ರಮವನ್ನು ಸಂಜೆ ನಮ್ಮ ಹಿರೇಮಗಳೂರಿನ ಪ್ರಾಚೀನ ಮೂರ್ತಿಯಾಗಿರುವ ನರಸಿಂಹದೇವರಿಗೆ ಅಭಿಷೇಕ, ಅರ್ಚನೆ, ಅಲಂಕಾರಗಳು ಮಾಡುವುದರ ಜೊತೆಗೆ ಆ ಮೂರ್ತಿಯ ವಿಶೇಷತೆಯನ್ನು ಗಮನಿಸಬೇಕು. ಇಲ್ಲಿ ರಾಮೋ ರಾಮಶ್ಚ ರಾಮಶ್ಚ ಕೃಷ್ಣ ಕಲ್ಕಿ ಆ ಥರ ಇದೆ. ಬುದ್ಧನಿಗೆ ಇಲ್ಲಿ ಅವತಾರಕ್ಕೆ ಜಾಗ ಇಲ್ಲ. ಅಂದರೆ ಇದು ಯಾರ ಕಾಲದಲ್ಲಿ ಹೆಚ್ಚು ಪ್ರಭಾವಿತವಾಗಿ ಈ ವಿಗ್ರಹ ಹೀಗೆ ಶಿಲ್ಪಿಯಿಂದ ಮೂಡಿ ಬಂತು ಅನ್ನುವುದಕ್ಕೆ ಇವೆಲ್ಲ ಮಾತಾಡುತ್ತೆ. ಅಂತ ಒಂದು ಅಪರೂಪವಾದಂತಹ ಈ ಯೋಗ ನರಸಿಂಹನ ಸಾನ್ನಿಧ್ಯದಲ್ಲಿ ಇವತ್ತೆಲ್ಲ ಚಿಕ್ಕಮಗಳೂರಿನ ಭಕ್ತಾದಿಗಳು ಬಂದು ಸೇವೆಯಲ್ಲಿ ಭಾಗವಹಿಸಿ ತನ್ಮೂಲಕ ಪ್ರಾರ್ಥನೆ ಮಾಡಿ, ಅದರಲ್ಲಿಯೂ ವಿಶೇಷವಾಗಿ ಇವತ್ತಿನ ಸುದರ್ಶನ ಚಕ್ರ ಅಂತ ಏನು ಪಾಕಿಗಳನ್ನು ನೂಕುವುದಕ್ಕಾಗಿ ನಮ್ಮಲ್ಲಿ ಪ್ರಧಾನಮಂತ್ರಿಗಳು ತನ್ಮೂಲಕ ಹೆಸರಿಂದ ಇವತ್ತಿನ ಯುದ್ಧದಲ್ಲಿ ಆ ಯಂತ್ರವನ್ನು ಪ್ರಯೋಗ ಮಾಡಿದ್ದಾರೆ. ಅದರ ಜೊತೆಯಲ್ಲಿಯೇ ಹಿರಣ್ಯ ಕಶಿಪು ಹಿರಣ್ಯಾಕ್ಷರನ್ನು ಹೊಸಕಿ ಹಾಕಿದ ಹಾಗೆ ಕಂಬದಿಂದ ಮೂಡಿ ಬಂದ ತನ್ಮೂಲಕ ದುಷ್ಟರನ್ನು ಸಂಹಾರ ಮಾಡಿ ಶಿಷ್ಟರನ್ನು ರಕ್ಷಿಸಿಕೊಳ್ಳುವ ನರಸಿಂಹನ ದಿವಸ ಎಲ್ಲರೂ ಕೂಡ ನರಸಿಂಹಗಳಾಗಬೇಕು ಅಂತ ಹೇಳಿ ಇವತ್ತಿನ ಈ ಸಂದರ್ಭದಲ್ಲಿ ನಮ್ಮ ಸೈನಿಕರಿಗೆ ಮತ್ತು ನಮ್ಮ ದೇಶದಲ್ಲಿ ಹೋರಾಡ್ತಿರ್ತಕ್ಕಂಥ ಎಲ್ಲ ಜೀವಿಗಳಿಗೆ ಪ್ರಾರ್ಥನೆ ಮಾಡಿರ್ತಕ್ಕಂಥದ್ದು ವಿಶೇಷ. ನಮಸ್ಕಾರ.
ಕಾಡಾನೆಗಳ ಉಪಟಳಕ್ಕೆ coffeenadu chikkamagaluru ಜನ ರೋಸಿ ಹೋಗಿದ್ದಾರೆ. ಜಿಲ್ಲೆಯ ಬಹುತೇಕ ಎಲ್ಲ ಮಲೆನಾಡು ಭಾಗಗಳಲ್ಲಿ ಆನೆಗಳು ನಿರಂತರವಾಗಿ ಬೆಳೆ ಹಾನಿ ನಡೆಸುತ್ತಿವೆ. chikkamagaluru ತಾಲೂಕಿನ ಕಾರೆಹಟ್ಟಿ, ಬಾಸಿನ್ಖಾನ್, ಹಳ್ಳದಗಂಡಿ, ಹಾರ್ಲಗದ್ದೆ, ಚಿಕ್ಕಳ್ಳ ಗ್ರಾಮಗಳಲ್ಲಿ ಒಂಟಿ ಆನೆಯೊಂದು ಹಲವು ವರ್ಷಗಳಿಂದ ಉಪಟಳ ನೀಡುತ್ತಿದೆ. ಹೀಗಾಗಿ ಅಡಿಕೆ, ಬಾಳೆ, ತೆಂಗು, ಕಾಫಿ ಬೆಳೆ ಅಪಾರ ಪ್ರಮಾಣದಲ್ಲಿ ನಾಶವಾಗಿದೆ. ಭಾರೀ ಉತ್ತಮ ಮಳೆಯಾಗಿದ್ದರೂ ರೈತರು ಕೃಷಿ ಚಟುವಟಿಕೆಗಳನ್ನು ನಡೆಸಲು ರೈತರು ಜಮೀನುಗಳಿಗೆ ಹೋಗಲು ಭಯಪಡುವಂತಾಗಿದೆ. ಹೀಗಾಗಿ ಈ ಆನೆಯನ್ನ ಸೆರೆ ಹಿಡಿಯುವಂತೆ ಒತ್ತಾಯಿಸಿ ಗ್ರಾಮಸ್ಥರು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಗ್ರಾಮಸ್ಥರಾದ ವಿನೋದ್ ರಾಜ್ ಅವರು ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಮಲೆನಾಡಿನಲ್ಲಿ ಕಾಡಾನೆಗಳ ಹಾವಳಿ ಹೆಚ್ಚಾಗುತ್ತಿದೆ. ಹಲವು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಇಪ್ಪತ್ತಕ್ಕೂ ಹೆಚ್ಚು ಬೀಡು ಬಿಟ್ಟಿರುವ ಆನೆಗಳ ಹಿಂಡು ಸುತ್ತಮುತ್ತಲ ಗ್ರಾಮಗಳ ವ್ಯಾಪ್ತಿಯಲ್ಲಿ ಸಂಚರಿಸುವುದರಿಂದ ಬೆಳೆಗಳು ಹಾನಿಯಾಗುತ್ತಿದೆ. ಆದ್ದರಿಂದ ಆನೆಗಳನ್ನು ಕಾಡಿಗೆ ಓಡಿಸುವುದರ ಜೊತೆಗೆ ಶೀಘ್ರದಲ್ಲಿ ಬೆಳೆ ನಷ್ಟಕ್ಕೆ ಪರಿಹಾರವನ್ನ ನೀಡುವಂತೆ ಒತ್ತಾಯಿಸಿದ್ದಾರೆ.
ಗ್ರಾಮಸ್ಥರು ಆರ್ ಎಫ್ ಒಗೆ ಡಿ ಎಫ್ ಒಗೆ ಮನವಿ ಕೊಡ್ಲಿಕ್ಕೆ ಬಂದಿದ್ದೀವಿ. ನಮ್ಮ ಭಾಗದಲ್ಲಿ ಸುಮಾರು ಒಂದು ಐದು ವರ್ಷದಿಂದ ಒಂದು ಪುಂಡಾನೆ ಕಾಫಿ ಸಣ್ಣ ಪುಟ್ಟ ರೈತರಿಗೆ ಹಾಗೂ ಕಾರ್ಮಿಕರಿಗೆ ಸಾಕಷ್ಟು ತೊಂದರೆ ಕೊಡ್ತಿದ್ದು. ಈಗಾಗಲೇ ನಾವು ಹಲವಾರು ಬಾರಿ ನಾವು ಆರ್ ಎಫ್ ಒಗೆ ಮನವಿ ಕೊಟ್ಟಿದ್ವಿ, ಆದರೂ ಕೂಡ ಯಾವುದೇ ಪ್ರಯೋಜನ ಆಗಿರೋದಿಲ್ಲ. ಈ ಆನೆ ಉಪಟಳದಿಂದ ರೈತರು ಒಂದು ಸಣ್ಣ ಬೆಳಗಿನ ಜಾವ ಕೆಲಸಕ್ಕೆ ಹೋಗೋಂಥವ್ರು ಸಣ್ಣ ಪುಟ್ಟ ಈ ಅಪಾಯ ಮಾಡೋಕ್ಕೆ ಬಂದಾಗ ಸಣ್ಣ ಪುಟ್ಟ ಕೂದಲದಿಂದ ಪಾರಾಗಿರೋಂಥ ಘಟನೆಗಳು ನಡೆದಿದೆ. ಹಾಗೂ ಪ್ರಾಣಿ ಪಕ್ಷಿ ಪ್ರಾಣಿಗಳಿಗೂ ಕೂಡ ದನಕರುಗಳಿಗೂ ಕೂಡ ಸಾಕಷ್ಟು ತೊಂದರೆ ಆಗಿದೆ. ದಯಮಾಡಿ ಈ ಪುಂಡಾನೆನ ಆದಷ್ಟು ಬೇಗ ಸರ್ಕಾರ ಹಾಗೂ ಹಾಗೂ ಜಿಲ್ಲಾಡಳಿತ ಈ ಆನೆನ ತೆರವು ಹಿಡಿದು ಅಲ್ಲಿ ನಮ್ಮ ಏನು ಕಾರಟಿ, ಬಾಸನ್ಕಾನು, ಚಿಕ್ಕಳ ಭಾಗದ ರೈತರಿಗೆ ಕೂಡಲೇ ಒಂದು ಶಾಶ್ವತ ಪರಿಹಾರ ಕೊಡಬೇಕು. ಈ ಆನೆ ಉಪಟಳ ಆನೆ ಉಪಟಳದಿಂದ ಕಾರ್ಮಿಕರು ಕೂಡ ತೋಟಕ್ಕೆ ಕೆಲಸ ಕೆಲಸಕ್ಕೆ ಹೋಗದಂತಾಗಿದೆ. ಹಾಗಾಗಿ ನಾನು ಈ ಮಾಧ್ಯಮದ ಮುಖಾಂತರ ನಾನು ಮನವಿ ಮಾಡ್ಕೊಳ್ತೀನಿ ಸರ್ಕಾರಕ್ಕೆ ಸರ್ಕಾರಕ್ಕೆ ದಯಮಾಡಿ ಈ ಪುಂಡಾನೆನ ಹಿಡಿಯುವಂಥ ಕೆಲಸ ಆಗಬೇಕು. ಇಲ್ಲಿ ರೈತರಿಗೆ ಹಾಗೂ ಕಾರ್ಮಿಕರಿಗೆ ಶಾಶ್ವತ ಪರಿಹಾರ ಕೊಡಬೇಕಂತ ನಾನು ಈ ಮಾಧ್ಯಮದ ಮುಖಾಂತರ ಮನವಿ ಮಾಡ್ಕೊಳ್ತೀನಿ.
ಇಲ್ಲಿ ಬರತಕ್ಕಂಥ ಎಲ್ಲ ಗ್ರಾಮಸ್ಥರಲ್ಲಿ ವಿನಂತಿ ಏನಂದರೆ, ಅರಣ್ಯ ಇಲಾಖೆಗೆ ನಮ್ಮಲ್ಲಿ ಒಂದು ಪುಂಡಾನೆ ಐದು ವರ್ಷದಿಂದ ನಿರಂತರವಾಗಿ ಹಾವಳಿ ಮಾಡ್ತಾ ಇದೆ. ಈ ನಿರಂತರ ಹಾವಳಿ ಅಂದರೆ ಹೇಗೆ ಅಂದರೆ, ಕಾರ್ಮಿಕರು ಹೋದಾಗ ಇಲ್ಲಿ ಆನೆ ಇದೆ, ಅಲ್ಲಿದೆ, ಇಲ್ಲಿದೆ ಅಂತ ಹೇಳಿ ಇದ್ದು ಬದ್ದು ನ್ಯೂಸಲ್ಲೆಲ್ಲ ಬಂದು ನಮಗೆ ಭಾಳ ಒಂದು ಉಪಟಳ ಅಂದರೆ ತುಂಬ ಉಪಟಳ ಮಾಡ್ತಾಯಿದೆ. ಅಡಿಕೆ ಇರ್ಬೋದು, ಕಾಫಿ ಇರ್ಬೋದು, ಬಾಳೆ ಇರ್ಬೋದು, ಸ್ಪ್ರೇ ಮಿಷಿನ್ ಇರ್ಬೋದು, ಬ್ಯಾರಲ್ ಇರ್ಬೋದು, ಡ್ರಮ್ ಇರ್ಬೋದು, ಮತ್ತೊಂದು ಇತ್ಯಾದಿ ಎಲ್ಲದನ್ನ ಹಾವಳಿ ಮಾಡಿ ನಮಗೆ ಭಾಳ ತೊಂದರೆ ಕೊಡ್ತಾಯಿದೆ ನಿರಂತರವಾಗಿ. ಇದಕ್ಕೆ ನಮಗೆ ಶಾಶ್ವತ ಒಂದು ಪರಿಹಾರ ಬೇಕು ನಮಗಿದು. ಇದನ್ನು ಹೇಗಾರ ಮಾಡಿ ಅರಣ್ಯ ಇಲಾಖೆಯವರು ತಮ್ಮ ಈ ನಮ್ಮ ಮನವಿಯನ್ನು ಸ್ವೀಕರಿಸಿ ಶಾಶ್ವತ ಒಂದು ಪರಿಹಾರ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಈ ಸಂದರ್ಭದಲ್ಲಿ ಗ್ರಾಮಸ್ಥರು ಉಪಸ್ಥಿತರಿದ್ದರು. chikkamagaluru ನಗರದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ತಾಲೂಕು ಮಟ್ಟದ ಕೆಡಿಪಿ ಸಭೆ ನಡೆಯಿತು. ಇತ್ತೀಚಿನ ದಿನಗಳಲ್ಲಿ ಮಲೆನಾಡು ಭಾಗದಲ್ಲಿ ಕಾಡಾನೆಗಳ ಹಾವಳಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ಇದರಿಂದ ರೈತರು ಹಾಗೂ ಜನರು ಭಯಭೀತರಾಗಿದ್ದಾರೆ. ರೈತರು ಬೆಳೆದ ಬೆಳೆಗಳನ್ನು ಆನೆಗಳು ಸಂಪೂರ್ಣ ನಾಶ ಮಾಡುತ್ತಿದೆ. ಕಾಡಿನಿಂದ ನಾಡಿಗೆ ಲಗ್ಗೆ ಇಡದಂತೆ ತಡೆಯಲು ಹಾಗೂ ಕಾಡಿಗೆ ಆನೆಗಳನ್ನು ಓಡಿಸಲು ಇನ್ನೆಷ್ಟು ದಿನ ಸಮಯ ಬೇಕು ಎಂದು ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಕೆಡಿಪಿ ಸದಸ್ಯರು ಆಕ್ರೋಶ ಹೊರಹಾಕಿ ಮಾತನಾಡಿದರು.
ಪದೇ ಪದೇ ಯಾಕೆ ಊರಿಗೆ ಬರ್ತಾ ಇದ್ದಾವೆ ಆನೆ? ಏನಾದ್ರು ನೀವೇನಾದ್ರು ಇದಕ್ಕೆ ಸಂಬಂಧಪಟ್ಟಂತೆ ಸಮೀಕ್ಷೆ ನಡೆಸಿದ್ದೀರಾ? ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಯಾವ ಕಾಲದಲ್ಲೂ ಬರ್ತಿರ್ಲಿಲ್ಲ. ಒಂದೋ ಎರಡೋ ಹಿಂಡು ತಪ್ಪಿಸ್ಕೊಂಡು ಬರ್ತಿದ್ದು ಬೇರೆ, ಈಗ ಹಿಂಡು ಹಿಂಡು ಪದೇ ಪದೇ ಬರ್ತಿರೋದು ಬೇರೆ. ಮತ್ತೆ ಈಗೇನು ಬರ್ತಾ ಇದಾವೆ, ಈಗ ಯಾವುದೋ ಆನೆ ಕಾರಿಡಾರ್ನ ವ್ಯಾಪ್ತಿಯಲ್ಲಿರೋ ಪ್ರದೇಶಗಳಲ್ಲ.
ಸರ್, ಅದು ಬೇಲೂರು ಭಾಗದಲ್ಲಿ ಸುಮಾರು ಎಪ್ಪತ್ತರಿಂದ ಎಂಬತ್ತಾನೆ ಬೇಲೂರು ತಾಲೂಕು ಒಂದರಲ್ಲೇ ಇದೆ ಸರ್. ಅಲ್ಲಿ ಎಲ್ಲ ಕಾಫಿ ತೋಟಗಳಲ್ಲೇ ವಾಸ ಮಾಡಿಕೊಂಡು ಅದೇ ಹ್ಯಾಬಿಟೇಟಿಗೆ ಅಡ್ಜಸ್ಟ್ ಆಗಿದಾವೆ ಸರ್ ಅವು. ಹಾಗಾಗ್ಬಿಟ್ಟು ಅಲ್ಲಿ ಕೆಲವೊಂದು ಸಮಯದಲ್ಲಿ ಫುಡ್ಡನ್ನು ಅಲ್ಲಿ ಫುಡ್ ಖಾಲಿ ಆದಾಗ ಮತ್ತೆ ಈ ಕಡೆ ಭಾಗದಲ್ಲಿ ಬಂದು ಮುತ್ತೋಡಿ ಭಾಗದವರೆಗೂ ಬಂದು ವಾಪಸ್ ಹೋಗ್ತಕ್ಕಂಥದ್ದು ಅಭ್ಯಾಸ ಆಗಿದೆ ಸರ್. ಈಗ ಅದನ್ನು ನಾವು ಭದ್ರಾ ಅಭಯಾರಣ್ಯಕ್ಕೆ ಸೇರಿಸಲಿಕ್ಕೆ ಒಂದು ಕ್ರಿಯಾಯೋಜನೆಯನ್ನು ಮಾಡ್ಕೊಂಡಿದ್ದೀವಿ ಸರ್. ಈಗ ಭದ್ರಾ ಹತ್ರ ಬಂದಾಗ ಅದನ್ನು ಭದ್ರಾ ಅಭಯಾರಣ್ಯಕ್ಕೆ ಸೇರಿಸಲಿಕ್ಕೆ ಪ್ರಯತ್ನವನ್ನು ಕೈಗೊಳ್ತಾ ಇದ್ದೀವಿ ಸರ್.
ಸರ್, ಇದು
ನೀವು ನಾವು ಅನುದಾನ ಕೊಡೋದು ನೀವು ಬೇಕಾ ಬಿಟ್ಟಿ ಕೆಲಸ ಮಾಡೋಕೇನ್ರಿ? ನಾನು ಹೇಳಿದ್ರು ಅಡ್ಡ ನೀವು ಅಟೆಂಡ್ ಮಾಡಿಲ್ಲ ನೀವು.
ಇಲ್ಲ, ಮಾಡ್ತೀವಿ ಸರ್.
ಇನ್ನು ಯಾವಾಗ ಮಾಡ್ತೀರಿ? ಮರ್ಯಾದೆ ಇಲ್ಲ ನಿಮಗೆ.
ಮಾಡಿ
ನಿಮ್ಗೆ ಯೋಗ್ಯತೆಗೆ ಮೂರು ಕಾಸಿನ ಮರ್ಯಾದೆ ಇಲ್ದಂಗೆ ನೇತಾಕ್ತೀರ ಬೋರ್ಡ್ನ. ದುಡ್ಡು ಎಷ್ಟು ಕೊಟ್ಟೋದಕ್ಕೆ ನಾನು?
ಸರ್, ರೆಡಿ ಮಾಡಿಸ್ತಾ ಇದ್ದೀರಾ?
ನಮ್ಮ ಭಾಷೆ ಅರ್ಥ ಆಗಲ್ಲ ನಿಮಗೆ.
ರೆಡಿ ಆಗಿದೆ ಸರ್.
ಪ್ರಾಬ್ಲಮ್ ಏನು? What is your problem?
Cheat cheat ಹೊಡೆದು ಕಳಪೆ ಕೆಲಸ ಮಾಡಿ ಇದು ಮಾಡಿ ಇಟ್ಟಿಯ. ದುಡ್ಡು ಎಷ್ಟು ಕೊಟ್ಟೋದು ನಾನು? ಆ ಥರದ ಕೆಲಸ ಮಾಡೋಕ್ಕೆ ಮಾಡೋದು?
ಇಲ್ಲ, ಬೋರ್ಡ್ ಚೇಂಜ್ ಮಾಡಿಲ್ಲ ಸರ್.
ಯಾರು ಕಾಂಟ್ರಾಕ್ಟರ್ ಯಾರ್ರೀ?
ನಾವು ನಿರ್ಮಾಣ ನಿರ್ಮಿತಿ ಕೇಂದ್ರ.
ಹಾಂ, ನಿರ್ಮಿತಿ ಕೇಂದ್ರ ನಿಮ್ಮ ಜವಾಬ್ದಾರಿ ಇದೆ ಅಲ್ವಾ?
ಹೌದು.
ಮತ್ತೇನು what what is lapses on your duty?
ಇಲ್ಲ, ಬೋರ್ಡ್ ಒಂದು ಇದಾಗಿದೆ.
ಹಾಂ,
ಬೋರ್ಡ್
ಬೋರ್ಡ್ ಅಷ್ಟೇ ಅಲ್ರಿ, ಚೀಟ್ ಚೀಟ್ ಹೊಡೆದು ನಾನು ದುಡ್ಡು ಎಷ್ಟು ಕೊಟ್ಟೋದಕ್ಕೆ ದುಡ್ಡು ಆರು ಲಕ್ಷ ರೂಪಾಯಿ ಕೆಲಸ ಮಾಡಿದ್ದೀರಾ ನೀವು?
ಇದು ಆರು ಲಕ್ಷ ಕೊಟ್ಟಿದ್ದು, ಐದು ಲಕ್ಷಕ್ಕೆ ಮಾತ್ರ ಬಿಲ್ ಆಗಿದೆ.
ಅಲ್ಲ, ನೀವು ಈಗ ನಾವು ಕೇಳಲಿಲ್ಲ ಅಂದ್ರೆ ಆರು ಲಕ್ಷಕ್ಕೆ ಬಿಲ್ ಮಾಡ್ಕೋತೀರಿ. ಐದು ಲಕ್ಷ ರೂಪಾಯಿ ಕೆಲಸ ಮಾಡಿದ್ದೀರಾ?
ನಾವು ಬಿಲ್ ಸಬ್ಮಿಟ್ ಮಾಡ್ತೀವಿ ಸರ್, ಈಸಿ ಆಗ್ತದೆ.
ಅಲ್ಲ, ಐದು ಲಕ್ಷ ರೂಪಾಯಿ ಬಿಲ್ ಕೆಲಸ ಮಾಡಿದ್ದೀರೇನ್ರಿ?
ಏನು ತೊಂದರೆ ಏನು ಹೇಳ್ರಿ ಪಾಪ, ಯಾಕೆ
ಏನಾದ್ರು ಪ್ರಾಬ್ಲಮ್ ಇದೆಯೇನ್ರಿ? ಎಂಟು ತಿಂಗಳೊಳಗಡೆ ಒಂದು ಮುಗ್ಸಕ್ಕೆ ಏನ್ ನಿಮಗೆ ಪ್ರಾಬ್ಲಮ್?
ಇಲ್ಲ, ಚೇಂಜ್ ಮಾಡಿಸ್ತೀವಿ.
ಇಲ್ಲ ಭೋಜಣ್ಣ, ನಮ್ಮ ಭಾಷೆ ಅವರಿಗೆ ಅರ್ಥ ಆಗ್ತಿಲ್ಲ.
ಅಲ್ರಿ? ನೀವು ನೋಡಿ, ಒಂದು ನಿಮಿಷ ಕೇಳ್ರಿ. ಎಂಟು ತಿಂಗಳಾಯ್ತು ಅವ್ರು ಹೇಳಿ ಅಂತ ಹೇಳ್ತಾ ಇದ್ದಾರೆ. ಎಂಟು ತಿಂಗಳಿಂದ ನೀವು ಸರಿ ಮಾಡೋಕ್ಕಾಗದೇ ಇರೋರು ಮುಂದೆ ಹೆಂಗೆ ಮಾಡ್ತೀರಿ?
ಏನದೇನು ಕನ್ನಂಬಾಡಿ ಅಣೆಕಟ್ಟ, ಭದ್ರಾ ಡ್ಯಾಮ.
ಸರ್, ರೆಡಿ ಮಾಡಿರೋದು ತಪ್ಪಾಗಿದೆ ಸರ್, ಮತ್ತೆ ಚೇಂಜ್ ಮಾಡಿಸ್ತೀವಿ.
ಆಯ್ತು, ಸರಿಪಡಿಸಿ ಹೋಗ್ಲಿ. ಎಷ್ಟು ದಿವಸ ಸರಿಪಡಿಸ್ತೀರಾ?
ಒಂದು ವಾರ.
ಆಯ್ತು,
ಇಲ್ಲ, ಇವ್ರು ನಿರ್ಮಿತಿ ಕೇಂದ್ರ ಅಂದರೆ under the head of you somebody contractor ಯಾರು ಇರ್ತಾರಲ್ವಾ? ಯಾರು ಕಾಂಟ್ರಾಕ್ಟ್ರು? ಕಾಂಟ್ರಾಕ್ಟರ್ ಯಾರ್ರೀ? ಏನಪ್ಪ ಉತ್ತರ ಬರಂಗಿಲ್ಲ, ಹಿಂಗೆ ಮಾಡಿದ್ರೆ ಹೆಂಗಪ್ಪ?
ನಾವು ಮಾಡಿದ್ದೀವಿ.
ಅವರೇ ಮಾಡ್ತಾರೆ.
ನೀವೇ ಮಾಡ್ತೀರಿ?
ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಮಾತನಾಡಿ, ಆದಷ್ಟು ಬೇಗ ಕಾಡಿನಿಂದ ನಾಡಿಗೆ ಬಂದಿರುವ ಆನೆಗಳನ್ನು ಪುನಃ ಕಾಡಿಗೆ ಓಡಿಸದಿದ್ದಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳುತ್ತೇವೆ. ಜೊತೆಗೆ ಕಾಡು ಪ್ರಾಣಿಗಳಿಗೆ ಕಾಡಿನಲ್ಲಿ ನೀರು ಮತ್ತು ಆಹಾರದ ವ್ಯವಸ್ಥೆಯನ್ನ ಕಲ್ಪಿಸಿ ಹಾಗೂ ಯಾರೆಲ್ಲ ಅಧಿಕಾರಿಗಳು ಸಭೆಗೆ ತಡವಾಗಿ ಬಂದಿದ್ದೀರಿ ಅವರು ಮುಂದಿನ ಸಭೆಗೆ ಮುಂಚಿತವಾಗಿ ಆಗಮಿಸಬೇಕು. ಸಭೆಗೆ ಯಾರೂ ಹಾಜರಾಗಿಲ್ಲ ಅವರಿಗೆ ಶಿಸ್ತು ಕ್ರಮ ಕೈಗೊಳ್ಳುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಇನ್ ಮುಂದಿನ ತಾಲೂಕು ಕೆಡಿಪಿನಲ್ಲಿ ನಿಮ್ಮ ಇಲಾಖೆ ಪ್ರಗತಿ ಪರಿಶೀಲನಾ ವರದಿನ ಈ ಬುಕ್ಲೆಟ್ ಅಲ್ಲೇ ಇನ್ಕ್ಲೂಡ್ ಮಾಡಬೇಕು. ಅಂದ್ರೆ ಇವರೇ ಬುಕ್ಲೆಟ್ ಅಲ್ಲೇ ಇನ್ಕ್ಲೂಡ್ ಮಾಡಿ ಅವ್ರನ್ನ ಕರೆಸ್ಬೇಕು, ಆಯ್ತಾ?
ಸಭೆಯಲ್ಲಿ ವಿಧಾನ ಪರಿಷತ್ ಶಾಸಕ ಎಸ್ಎಲ್ ಭೋಜೇಗೌಡ, ತಾಲೂಕು ಪಂಚಾಯಿತಿ ಇಒ ವಿಜಯ್ ಕುಮಾರ್, ತಹಶೀಲ್ದಾರ್ ರೇಷ್ಮಾ, ಕಡೂರು ತಹಶೀಲ್ದಾರ್ ಪೂರ್ಣಿಮಾ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಕೆಡಿಪಿ ಸಭೆ, ಅಧಿಕಾರಿಗಳ ವರ್ತನೆಗೆ ಸಿಟಿ ರವಿ ಫುಲ್ ಗರಂ.
ಯಾರಪ್ಪ ಮಾತಾಡೋದು? ಏಯ್, ಕಳ್ಸಿ ಹೊರಗಡೆ. ಪ್ರಜ್ಞೆ ಇಲ್ಲ ನಿಮಗೆ, ಕಳ್ಸಿ ಹೊರಗಡೆ, ಗೆಟ್ ಔಟ್. ಏನ್ ತಿಳ್ಕೊಳ್ಳಿ ಸಭೆಯನ್ನು ಮೊಬೈಲ್ ಮಾತಾಡಕ್ಕೆ ಅಯೋಗ್ಯರು ತಂದು ಕೆ ಡಿ ಪಿ ಸಭೆ ಇದೆ ಅಂತ ಗೊತ್ತಿತ್ತೋ ಇಲ್ವೋ?
Yes sir.
ನಿಮ್ಮ ನಿಮ್ಮ ಪ್ರಿಯಾರಿಟಿ ಯಾವುದು, ಆದ್ಯತೆ ಯಾವುದಕ್ಕೆ? ಮೊನ್ನೆ ನೀವು ಕೊಟ್ಟಿರೋ ರಿಪೋರ್ಟ್, ನೀವು ತಹಸೀಲ್ದಾರ್ ತಹಸೀಲ್ದಾರ್ ಅನ್ನೋದು ಒಂದು post, not Reshma, not others, ಯಾರು ಬೇಕಾದ್ರೂ ಇರ್ಬೋದು.
ಹ್ಞೂ yes sir.
chikkamagaluru ನಗರದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ತ್ರೈಮಾಸಿಕ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ತಾಲೂಕಿನ ಹಲವಾರು ಅಧಿಕಾರಿಗಳು ಭಾಗಿಯಾಗಿದ್ದರು. ಸಭೆ ಆರಂಭವಾಗಿ ಕೆಲ ಸಮಯದ ನಂತರ ತಹಶೀಲ್ದಾರ್ ಸಭೆಗೆ ಆಗಮಿಸಿದ್ರು. ವಿಧಾನ ಪರಿಷತ್ ಶಾಸಕ ಸಿಟಿ ರವಿ ಸಭೆಯ ಬಗ್ಗೆ ಮುಂಚಿತವಾಗಿ ತಿಳಿಸಿದ್ದರು. ಸಭೆಗೆ ತಡವಾಗಿ ಬಂದಿದ್ದೀರಾ ಎಂದು ಗರಂ ಆಗಿ ಕಂದಾಯ ಇಲಾಖೆಯಲ್ಲಿನ ಸಮಸ್ಯೆಗಳ ಕುರಿತು ಪ್ರಶ್ನಿಸಿದಾಗ ಉತ್ತರ ಕೊಡುವುದಕ್ಕೆ ತಡಬಡಾಯಿಸಿದ ತಹಶೀಲ್ದಾರ್ ಅವರಿಗೆ ಸಭೆಗೆ ಬರುವ ಮುನ್ನ ಅಧ್ಯಯನ ಮಾಡಿಕೊಂಡು ಹಾಜರಾಗಬೇಕು, ನೀವೇ ಅತಿಥಿಗಳ ರೀತಿ ಲೇಟಾಗಿ ಬಂದ್ರೆ ಹೇಗೆ ಎಂದು ಆಕ್ಷೇಪಿಸಿದರು.
ಇದರಲ್ಲಿ ನೋಡಿ, ನಿಮಗೆ ಹಕ್ಕುಪತ್ರ ವಿತರಣೆಗೆ ಬಾಕಿ ಸಕ್ರಮ ಆಗಿದೆ, ಕಮಿಟಿ ಪಾಸ್ ಆಗಿದೆ, ಇನ್ನೂರ ನಲವತ್ತೆಂಟು ಬಾಕಿ ಇಟ್ಟು ಇಟ್ಕೊಂಡಿದ್ದೀರಿ.
ಹಾಂ sir. Yes sir. Yes sir.
ಕಳೆದ ಮೀಟಿಂಗ್ನಲ್ಲೂ ಚರ್ಚೆ ಆಗಿತ್ತು, ಕಳೆದ ಮೀಟಿಂಗ್ನಲ್ಲಿ ಇನ್ನೂರ ನಲವತ್ತೇಳು ಬಾಕಿ ಇದೆ ಅಂತ ವರದಿ ಕೊಟ್ಟಿದ್ದೀರಿ. ಈಗ ಇನ್ನೂರ ನಲವತ್ತೆಂಟು ಬಾಕಿ ಇದೆ ಅಂತ ವರದಿ ಕೊಟ್ಟಿದ್ದೀರಿ, ಇನ್ನೂ ಒಂದು ಜಾಸ್ತಿ ಕೊಟ್ಟಿದ್ದೀರಿ. ಯಾಕೆ ಅವರಿಗೆ ನೀವು ಮೀಟಿಂಗಲ್ಲಿ ಪಾಸ್ ಆಗಿದ ನಂತರ ಸಾಗುವಳಿ ಚೀಟಿ ವಿತರಣೆ ಮಾಡಿಲ್ಲ?
ಸರ್, ಇದು ಚೆಕ್ ಮಾಡಬೇಕಾಗುತ್ತೆ ಸರ್. ಒಂದೊಂದು ಫಾರೆಸ್ಟ್ ಇಲಾಖೆ ಇರ್ತೀವಿ ಸರ್, ಅಥವಾ ಏನಾರು ಒಂದು ಪ್ರಾಬ್ಲಮ್ ಬಂದಿರುತ್ತೆ ಸರ್. ನಾನು ಇನ್ನೂ ನೋಡಿಲ್ಲ ಸರ್. ಇದು ನೋಡಿ ನಮಗೆ ನೆಕ್ಸ್ಟ್ ಇದನ್ನು ನೋಡ್ಬೋದು.
ಇಲ್ಲ ನೋಡಿ, ಕಮಿಟಿನಲ್ಲಿ ಪಾಸ್ ಆದ್ಮೇಲೆ ಕಮಿಟಿನಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಇರ್ತಾರೆ, ಇರ್ತಾರ ಇಲ್ವಾ ಕಮಿಟಿನಲ್ಲಿ?
ಹಾಂ ಸರ್. ಫಾರೆಸ್ಟ್ ಇಲ್ಲ ಸರ್.
ಹೌದು. ಯಾಕೆ ನಮ್ಮ ಅಕ್ರಮ ಸಕ್ರಮ ಸಮಿತಿನಲ್ಲಿ forest officers also, they are also one of the invitee ಇರ್ತಾರೆ. ಅವರು ಅವ್ರ ರಿಪೋರ್ಟ್ ಏನಿದ್ರು ಅಲ್ಲೇ ಕೊಡಬೇಕು. ನೀವು ಫೈಲ್ಸ್ ಫೈಲ್ ಪುಟಪ್ ಮಾಡಕ್ ಮುಂಚೆ ಖಾತ್ರಿ ಮಾಡ್ಕೊಂಡಿರ್ತೀವಿ ಕಂದಾಯನೋ ಅರಣ್ಯನೋ ಅಂತ ಹೇಳಿ. ಯಾವುದೋ ಒಂದೇ ಸರ್ವೆ ನಂಬರ್ ಜಂಟಿ ಸರ್ವೆ ಆಗೋದು ಮಾತ್ರ ಸಮಸ್ಯೆ ಇರುತ್ತೆ, ಬಿಟ್ರೆ ಎಲ್ಲವೂ ಪ್ರಾಬ್ಲಮ್ ಇರಲ್ಲ.
ಸರ್, ಅಂಥವೇ ಪೆಂಡಿಂಗ್ ಉಳ್ಕೊಂಡಿದೆ ಸರ್. ಈಗ ಜಂಟಿ ಸರ್ವೆ ನಡೀತಾ ಇದೆ ಸರ್ ಒಂದೊಂದಾಗಿ. ಫೋಟೋಸ್ ಮಾಡ್ತಾರೆ.
ಮತ್ತೆ ನೋಡಿ, ಈ ಸಭೆಗೆ ನೀವು ಹತ್ತು ದಿನ ಚಾರ್ಜ್ ತಗೊಂಡು K D P ಸಭೆ ಇದೆ ಅಂತ ಗೊತ್ತಿತ್ತೋ ಇಲ್ವೋ?
Yes sir. Yes sir.
ನಿಮ್ಮ ನಿಮ್ಮ ಪ್ರಿಯಾರಿಟಿ ಯಾವುದು, ಆದ್ಯತೆ ಯಾವುದಕ್ಕೆ? ಮೊನ್ನೆ ನೀವು ಕೊಟ್ಟಿರೋ ರಿಪೋರ್ಟ್, ನೀವು ತಹಸೀಲ್ದಾರ್ ತಹಸೀಲ್ದಾರ್ ಅನ್ನೋದು ಒಂದು post, not Reshma, not others, ಯಾರು ಬೇಕಾದ್ರೂ ಇರ್ಬೋದು.
ಹ್ಞೂ yes sir.
ನಿಮ್ಗೆ ಇಲ್ಲಿ ಆ ಈ ರಿಪೋರ್ಟ್ ನಿಮ್ಮ ಹತ್ರ ಬಂದಿರ್ಬೇಕಾದ್ರೆ ಈ ರಿಪೋರ್ಟಿಗೆ ಆನ್ಸರಬಲ್ ಯಾರು ಇವತ್ತಿನ ಸಭೆಗೆ? ನೀವೇ.
ನಾವು ಸರ್.
ನೀವು ಅದನ್ನ ಸ್ಟಡಿ ಮಾಡ್ಕೊಂಡು ನಿಮ್ಮ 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 ಸಬಾರ್ಡಿನೇಟ್ ಜೊತೆ ಮೀಟಿಂಗ್ ಮಾಡ್ಕೊಂಡು ಈ ಸಭೆಗೆ ಬರ್ಬೇಕಲ್ವಾ?
ಹೌದು ಸರ್.
ನೀವು ಗೆಸ್ಟ್ ತರ ಬರ ಬರ್ಲಿಕ್ಕ
ಹ್ಞೂ
ಬರ್ಬೇಕಲ್ಲ ನೀವು ಸಭೆಗೆ. ನಿಮ್ಮ ಮತ್ತೆ ಈ ಮುಂದೆ ಹೇಳ್ತೀನಿ ಅಂತಂದ್ರೆ ಈ ಸಭೆಯಲ್ಲಿ ಏನು ಅನ್ಸರ್ ಏನು ಯಾಕೆ ಪೆಂಡಿಂಗ್ ಉಳ್ಕೊಂಡಿದೆ? ನೀವು ನಿಮ್ ನಿಮ್ಮ ಇಂಟರ್ನಲ್ ಮೀಟಿಂಗ್ ಮಾಡ್ಕೋಬೇಕಲ್ಲ,
ಎಸ್.
ಆಂತರಿಕ ಸಭೆ ಮಾಡ್ಕೊಂಡು ಇಲ್ಲಿ ಬರ್ಬೇಕಲ್ಲ.
ಇದೇ ವೇಳೆ chikkamagaluru ಕ್ಷೇತ್ರ ಶಿಕ್ಷಣಾಧಿಕಾರಿ ಸಭೆ ನಡೆಯುತ್ತಿದ್ದಾಗಲೇ ಮೊಬೈಲ್ನಲ್ಲಿ ಫುಲ್ ಬ್ಯುಸಿಯಾಗಿ ಜೋರಾಗಿ ಮಾತನಾಡುತ್ತಿದ್ದುದನ್ನ ಗಮನಿಸಿದ ಎಂಎಲ್ಸಿ ಸಿಟಿ ರವಿ ಫುಲ್ ಗರಂ ಆಗಿ, ಇದು ಸಂತೆಯಲ್ಲ, ತಾಲೂಕು ಮಟ್ಟದ ಕೆಡಿಪಿ ಸಭೆ, ಸಭೆಯಲ್ಲಿ ಶಿಸ್ತಾಗಿರುವುದಕ್ಕೆ ನಿಮಗೆ ಬರುವುದಿಲ್ಲವಾ? ಸಭೆ ನಡೆಯುತ್ತಿದೆ ಎಂದು ನಾವೇ ನಮ್ಮ ಮೊಬೈಲ್ ಫೋನನ್ನು ಸ್ವಿಚ್ ಆಫ್ ಮಾಡಿಕೊಂಡಿದ್ದೇವೆ, ನೀವು ರಾಜಾರೋಷವಾಗಿ ಮಾತನಾಡುತ್ತಿದ್ದೀರಾ? ಸಭೆಯ ಬಗ್ಗೆ ಅರಿವಿಲ್ಲದೆ ಅಶಿಸ್ತಿನಿಂದ ವರ್ತಿಸುವವರಿಗೆ ಸಭೆಗೆ ಪ್ರವೇಶವಿಲ್ಲ. ಮುಂದಿನ ದಿನಗಳಲ್ಲಿ ಸಭೆಗೆ ಬರುವಾಗ ವಿಷಯದ ಬಗ್ಗೆ ಪರಿಪೂರ್ಣ ತಿಳಿದುಕೊಂಡು ಭಾಗವಹಿಸಬೇಕು ಹಾಗೂ ತಮ್ಮ ಮೊಬೈಲ್ ಸ್ವಿಚ್ ಆಫ್ ಮಾಡಿರಬೇಕು ಎಂದು ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡರು.
ಯಾರಪ್ಪ ಮಾತಾಡೋದು? ಏಯ್ ಕಳ್ಸಿ ಹೊರಗಡೆ. ಪ್ರಜ್ಞೆ ಇಲ್ಲ ನಿಮಗೆ, ಕಳ್ಸಿ ಹೊರಗಡೆ, ಗೆಟ್ ಔಟ್. ಏನ್ ತಿಳ್ಕೊಳ್ಳಿ ಸಭೆಯನ್ನ ಮೊಬೈಲ್ ಮಾತಾಡಕ್ಕೆ ಅಯೋಗ್ಯರು ತಂದು ನಾವೇನ್ ಸ್ವಿಚ್ ಆಫ್ ಮಾಡ್ಕೊಂಡು ಕೂತಿದ್ವಾ? ಎದ್ ನಿಂತ್ಕೊಳ್ಳ ನೀನು,
ಯಾರು ಮಾತಾಡಿದ್ರು?
ನಿಂತ್ಕೊಳ್ಳಿ.
ಸೈಲೆಂಟ್ ಮಾಡಿಟ್ಕೊಂಡು ಏನಾರು ಎಮರ್ಜೆನ್ಸಿ ಇದ್ರೆ ಹೊರಗೆ ಮಾತಾಡ್ಬೇಕು. ಇಲ್ಲ ಯಾಕೆ ಮಾತಾಡ್ತೀರಾ? ಸಭೆ ಘನತೆ ಕಾಪಾಡ್ಬೇಕು ಅನ್ನೋದು ಗೊತ್ತಿಲ್ಲ ತಾಲೂಕ್ ಆಫೀಸರ್ ಆಗಿ. ಇಲ್ಲಿರೋರು ಎಲ್ಲರೂ ಅಷ್ಟೇ ಸೈಲೆಂಟ್ ಮಾಡ್ಕೋಬೇಕು.
ಏನ್ ಏನ್ ಸಂತೆಗೆ ಬಂದಿದೀವಿ ಅಂತ ಅನ್ಕೊಂಡ್ರ? ಏನ್ ತಿಳ್ಕೊಂಡಿದ್ದೀರಿ ಕೆ ಡಿ ಪಿ ಸಭೆ? ನೀವು ಬೇಕಾದ್ ಮಾಡ್ಬೋದು ಅಂತ ಸೀರಿಯಸ್ನೆಸ್ ಇಲ್ಲ.
ಬುದ್ಧ ಜಯಂತಿ ಪ್ರಯುಕ್ತ ಸಮಾಜದ ಬಾಂಧವರು ಜಿಲ್ಲಾಡಳಿತದ ಸಹಕಾರದಿಂದ ನಗರದ ತಾಲೂಕು ಕಚೇರಿ ಆವರಣದಿಂದ ಎಂಜಿ ರಸ್ತೆ ಮಾರ್ಗವಾಗಿ ಕುವೆಂಪು ಕಲಾಮಂದಿರದವರೆಗೆ ಜಾಥಾ ನಡೆಸಿದರು. ಜಿಲ್ಲಾಡಳಿತ chikkamagaluru ವತಿಯಿಂದ ನಗರದ ಕುವೆಂಪು ಕಲಾಮಂದಿರದಲ್ಲಿ ಬುದ್ಧ ಜಯಂತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿ ಹಾಗೂ ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಗಿಡಕ್ಕೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ.
ಬಳಿಕ ಮಾತನಾಡಿದ ವಿಧಾನ ಪರಿಷತ್ ಶಾಸಕ ಸಿಟಿ ರವಿ, ಬುದ್ಧನನ್ನ ಮನೆಯಲ್ಲಿ ಹಾಗೂ ಮನಸ್ಸಿನಲ್ಲಿ ಪ್ರತಿಷ್ಠಾಪನೆ ಮಾಡಿಕೊಂಡರೆ ಸಾಲದು, ಬುದ್ಧರ ತತ್ವದೊಡನೆ ಬುದ್ಧನನ್ನ ಪ್ರತಿಷ್ಠಾಪಿಸಿದಾಗ ಮಾತ್ರ ಬುದ್ಧ ತತ್ವಕ್ಕೆ ಬೆಲೆ ಬರುತ್ತದೆ. ಬುದ್ಧ ತತ್ವ ಎಂದರೆ ಇತರರಿಗೆ ಹಾನಿ ಮಾಡದಿರುವುದು, ಜೀವನದ ಉದ್ದೇಶವನ್ನ ಸರಿಯಾಗಿ ಇಟ್ಟುಕೊಳ್ಳುವುದು, ಪ್ರೀತಿಯ ಮಾರ್ಗವನ್ನ ಅನುಸರಿಸಿ ಎಲ್ಲರಿಗೂ ಒಳ್ಳೆಯದನ್ನ ಬಯಸುವುದು ಎಂದು ಹೇಳಿದರು.
ಶರಣಾಗಿ ಅಂತೇಳಿ ಪ್ರಾಕೃತ ಭಾಷೆಯಲ್ಲಿ ಧಮ್ಮ ಅಂದ್ರೆ ಧರ್ಮ, ಆ ದ ಆ ಧರ್ಮಕ್ಕೆ ಶರಣಾಗಿ ಅಂತ ಹೇಳಿದ್ದು. ಇನ್ನು ಸಂಘ ಅಂದ್ರೆ ನಾವು ಒಬ್ಬಂಟಿ ಅಲ್ಲ, ಮೊದಲು ಕುಟುಂಬದ ಭಾಗ ಆಗ್ತೀವಿ, ಆಮೇಲೆ ಸಮಾಜದ ಭಾಗ ಆಗ್ತೀವಿ, ಆಮೇಲೆ ರಾಷ್ಟ್ರದ ಭಾಗ ಆಗ್ತೀವಿ, ಆಮೇಲೆ ಜಗತ್ತಿನಲ್ಲಿ ನಾವೊಬ್ಬರು ಜಗತ್ತಿನ ಸೃಷ್ಟಿಯ ಒಂದು ಭಾಗ ಆಗ್ತೀವಿ. ಸಂಘ ಅಂತ ಹೇಳಿದ ಉದಾಹರಣೆ ಇದೇನೆ. ನಮ್ಮ ಸ್ವಾರ್ಥಕ್ಕೆ ಮಾತ್ರ ನಮ್ಮ ಬದುಕಲ್ಲ, ನಮ್ಮ ಬದುಕಿಗೆ ಒಂದು ಶ್ರೇಷ್ಠತೆ ಇರಬೇಕು ಅಂದ್ರೆ ಅದರಲ್ಲಿ ಕುಟುಂಬ ಹಿತ, ಸಮಾಜ ಹಿತ, ರಾಷ್ಟ್ರಹಿತ ಮತ್ತು ಜಗತ್ತಿನ ಹಿತ ಇರಬೇಕು. ಆ ಸಂಘ ಅದಕ್ಕೆ ಶರಣಾಗಿ. ಬುದ್ಧ ಅಂದ್ರೆ ಅದು ಅಲಂಕಾರದ ವಸ್ತು ಅಲ್ಲ. ಬುದ್ಧನನ್ನು ಪ್ರತಿಷ್ಠಾಪನೆ ಮಾಡ್ಕೊಳ್ಬೇಕಾಗಿರೋದು ಕೇವಲ ಅಲಂಕಾರಕ್ಕೆ ಆಗಬಾರದು. ಬುದ್ಧ ತತ್ವದೊಡನೆ ಬುದ್ಧನನ್ನು ಪ್ರತಿಷ್ಠಾಪಿಸಿಕೊಂಡಾಗ ಮಾತ್ರ ಬುದ್ಧತ್ವಕ್ಕೆ ಬೆಲೆ ಬರುತ್ತೆ. ಆ ಬುದ್ಧನಿಗೆ ಶರಣಾಗಬೇಕಾಗಿರೋದು.
ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಮಾತನಾಡಿ, ಬುದ್ಧರ ವಿಚಾರಧಾರೆಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ಅನುಸರಣೆ ಮಾಡಬೇಕು. ಜಗತ್ತಿಗೆ ಶಾಂತಿ ಬೋಧಿಸಿದ ಬುದ್ಧನ ಆದರ್ಶ ವಿಚಾರಗಳ ಬಗ್ಗೆ ಅರಿವು ಹೊಂದಬೇಕು. ಬುದ್ಧರ ಆದರ್ಶಗಳು ಇಡೀ ಜಗತ್ತಿಗೆ ಸಾರ್ವಕಾಲಿಕವಾಗಿವೆ. ಅವರ ಆದರ್ಶ ವಿಚಾರಗಳು, ಚಿಂತನೆಗಳನ್ನು ತಿಳಿದುಕೊಳ್ಳುವ ಅಗತ್ಯ ಇದೆ. ಶಾಲಾ ಕಾಲೇಜಿನ ಮಕ್ಕಳಿಗೆ ಬುದ್ಧರ ತತ್ವಗಳನ್ನು ಮತ್ತು ಚಿಂತನೆಗಳನ್ನು ತಿಳಿಸಬೇಕು. ಬುದ್ಧ ನಮ್ಮೆಲ್ಲರ ಮನೆಯ ಬೆಳಕು, ಮನದ ಬೆಳಕು, ಜಗತ್ತಿನ ಭರವಸೆಯ ಬೆಳಕು. ಇಂತಹ ಮಹನೀಯರ ಆದರ್ಶ ಚಿಂತನೆಗಳನ್ನು ಅಳವಡಿಸಿಕೊಳ್ಳಬೇಕು ಎಂದು ಹೇಳಿದರು.
ಕವಿ ದಾರಾ ಬೇಂದ್ರೆ ಅವರು ಒಂದು ಕವಿತೆಯಲ್ಲಿ ಹೇಳ್ತಾರೆ, ಜಗವೆಲ್ಲ ಮಲಗಿರುವಾಗ ಇವನೊಬ್ಬ ನೆದ್ದ ಅಂತ. ಜಗವೆಲ್ಲ ಮಲಗಿರುವಾಗ ಇವನೊಬ್ಬನ ಯಾಕೆ ಎದ್ದೆ ಅಂತೇಳಿ ಭಗವಾನ್ ಬುದ್ಧರ ಬಗ್ಗೆ, ಸಿದ್ಧಾರ್ಥರ ಬಗ್ಗೆ ಕವಿತೆಯಲ್ಲಿ ದಾರಾ ಬೇಂದ್ರೆ ಅವರು ಹೇಳಿದ್ದನ್ನ ಸೂಕ್ಷ್ಮವಾಗಿ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ವಿಶ್ವದಲ್ಲಿ ಶಾಂತಿ ಮತ್ತೆ ಜ್ಞಾನದ ಜ್ಯೋತಿಯನ್ನ ಬೆಳಗಿಸಿ ವಿಶ್ವದ ಕೋಟಿ ಕೋಟಿ ಜನರ ಹೃದಯಗಳನ್ನ ಗೆದ್ದು ಅಂತ ವಿಶ್ವಶಾಂತಿಯ ಪ್ರತಿಪಾದಕ ಅದು ಭಗವಾನ್ ಬುದ್ಧ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಪ್ರಧಾನ ಉಪನ್ಯಾಸಕರಾಗಿ ಆಗಮಿಸಿದ್ದ ಡಾಕ್ಟರ್ ದೊರೇಶ್ ಅವರು ಉಪನ್ಯಾಸ ನೀಡುತ್ತಾ ಬುದ್ಧರು ಶಾಂತಿ ತತ್ವಗಳನ್ನು ನೀಡಿದ್ದಾರೆ. ಅವರು ನೀಡಿದ ಪಂಚಶೀಲ ತತ್ವಗಳನ್ನು ಪಾಲಿಸುವ ಮೂಲಕ ಜೀವನ ಸಾರ್ಥಕತೆ ಹೊಂದಬೇಕು ಎಂದರು.
ಒಂದು ಯುದ್ಧದ ವ್ಯಾಖ್ಯಾನವನ್ನ ವಿಸ್ತಾರ ಮಾಡಬೇಕಾದಂತಹ ಕ್ರಮ ಇದನ್ನ ಮಾತನಾಡಿದ್ರು. ಅದಷ್ಟೇ ಅಲ್ಲ ಬುದ್ಧ ಬುದ್ಧ ಅದಷ್ಟೇ ಅಲ್ಲ, ಅದನ್ನ ಮೀರಿ ಬುದ್ಧ ಕಟ್ಟಿದಂತಹ ಈ ಲೋಕದ ಪ್ರಜ್ಞೆ ಇದೆಯಲ್ಲ, ಪ್ರಾಯಶಃ ಅದನ್ನ ನಾವು ನಮ್ಮೊಳಗೆ ಮೈಗೂಡಿಸ್ಕೊಳ್ಬೇಕಾಗಿದೆ. ಯಾವ ನೆಲ ಅಥವಾ ಯಾವ ಭೂಮಿ ಬಹುತ್ವದ ಬಹು ಸುಂದರವಾದಂತಹ ವ್ಯವಸ್ಥೆಯ ಒಳಗೆ ರೂಪುಗೊಂಡಿತ್ತೋ, ಮಾತನಾಡ್ತಾ ಹೇಳಿದ್ರು ಅವರು, ಧರ್ಮಗಳು ಮತಗಳು ಬೇರೆ ಅನ್ನುವಂಥದ್ದನ್ನ, ವಿಶಾಲವಾದಂತಹ ಧಾರ್ಮಿಕ ಭಾವನೆಯನ್ನ, ಧರ್ಮತತ್ವವನ್ನ ಸಂಕುಚಿತವಾದಂತಹ ಮತತತ್ವಕ್ಕಿಳಿಸಿ ಈ ಲೋಕಕ್ಕೆ ಸಾಮಾಜಿಕ ಕೇಡನ್ನ ಉಂಟು ಮಾಡುವವರ ವಿರುದ್ಧ ಅತ್ಯಂತ ಪ್ರೀತಿಯಿಂದ ಪ್ರತಿಭಟಿಸಿದಂಥವನು ಬುದ್ಧ.
ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ, ತಹಶೀಲ್ದಾರ್ ರೇಷ್ಮಾ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ರಮೇಶ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
For thirty-eight years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scob, Netherlands. Producing thirty tons of pellet feed per hour in our state-of-the-art facility.
Nandan brand of cattle and poultry feeds. Collaborating with six hundred plus broiler farms, producing one point five million chicks monthly, fifteen hundred plus workforce, state-of-the-art chicken slaughtering facility processing up to three thousand five hundred birds per hour, forty-five plus Lifeline tender chicken outlets across Karnataka. At Lifeline Feeds, we're building a healthier future together.